ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾ ಕಾಂಡಕ್ಕೆ ಸ್ವಾಗತ. ಶ್ರೀರಾಮನ ವಾನರ ಸೇನೆಯು ಸಮುದ್ರಕ್ಕೆ ಸೇತುವೆ ಕಟ್ಟಿ ಲಂಕೆಗೆ ಬಂದಿಳಿದುದನ್ನು ಕಂಡು ಮಂಡೋದರಿಯು ಅತ್ಯಂತ ಭಯಗ್ರಸ್ತಳಾಗಿ ರಾವಣನಿಗೆ ಹರಿವಿರೋಧವನ್ನು ಕಟ್ಟಿಕೊಳ್ಳದಂತೆ ಬೇಡಿಕೊಳ್ಳುತ್ತಾಳೆ. ಆಕೆಯ ಮಾತಿಗೆ ಬೆಲೆ ಕೊಡದ ರಾವಣನು ತನ್ನ ಸಭಾಸದರೊಂದಿಗೆ ಈ ಕುರಿತು ಚರ್ಚಿಸುತ್ತಾನೆ. ಆದರೆ ಸಭೆಯಲ್ಲಿ ಎಲ್ಲರೂ ರಾವಣನ ಮುಖಸ್ತುತಿ ಮಾಡುವವರೇ. ಅವರು ಈ ಯುದ್ಧವನ್ನು ಹಗುರವಾಗಿ ತೆಗೆದುಕೊಂಡು ಯುದ್ಧಕ್ಕೆ ಬಂದಿರುವ ಎಲ್ಲ ವಾನರ ಮಾನವರನ್ನು ಕೊಂದು ತಿಂದು ಬಿಡುತ್ತೇವೆ ಎಂದು ಹೇಳುತ್ತಾರೆ. ಆಗ ರಾವಣ ಪುತ್ರನಾದಂತಹ ಪ್ರಹಸ್ತನು, ಹಿಂದೊಮ್ಮೆ ಕಪಿಯಾದ ಹನುಮಂತನು ಇಡೀ ಲಂಕಾನಗರಕ್ಕೆ ಬೆಂಕಿ ಹಚ್ಚುತ್ತಿದ್ದಾಗ ನೀವೇಕೆ ಅವನನ್ನು ಹಿಡಿದು ತಿನ್ನಲಿಲ್ಲ? ನಾವು ಯುದ್ಧ ನಾವಂದುಕೊಂಡಷ್ಟು ಸರಳವಾಗಿಲ್ಲ. ಈ ರೀತಿಯಾಗಿ ತಂದೆಗೆ ಬುದ್ಧಿವಾದ ಹೇಳಲು ಹೊರಟು ರಾವಣನಿಂದ ಪ್ರಹಸ್ತನು ಬೈಸಿಕೊಳ್ಳುತ್ತಾನೆ. ಆ ಕಾರಣದಿಂದಾಗಿ ಪ್ರಹಸ್ತನು ಸುಮ್ಮನಾಗುತ್ತಾನೆ. ಇತ್ತ ಸುವೇಲಾದ್ರಿಯಲ್ಲಿ ಶ್ರೀ ರಘುನಾಥನು ಮಹಾಯೋಧರ ಸೈನ್ಯದೊಡಗೂಡಿ ಇದ್ದನು. ಆ ಪರ್ವತದ ಒಂದು ಉತ್ತುಂಗವು ಪರಮ ರಮಣೀಯವೂ ಸಮತಲವೂ ವಿಶೇಷ ಉಜ್ವಲವೂ ಆದ ಶಿಖರವನ್ನು ಕಂಡು ಲಕ್ಷ್ಮಣನು ವೃಕ್ಷಗಳ ಕೋಮಲ ಎಲೆಗಳನ್ನು ಮನೋಹರವಾದ ಮೃದು ಕುಸುಮಗಳನ್ನು ಚೆನ್ನಾಗಿ ಹಾಸಿದನು. ಅದರ ಮೇಲೆ ಮೃದುಲವಾದ ಕೃಷ್ಣಾಜಿನವನ್ನು ಹಾಸಿದನು. ಕೃಪಾಳುವಾದ ಶ್ರೀರಾಮನು ಅದರ ಮೇಲೆ ವಿರಾಜಿಸಿದನು. ಪ್ರಭುವು ವಾನರ ರಾಜನಾದ ಸುಗ್ರೀವನ ತೊಡೆಯ ಮೇಲೆ ತಲೆಯನ್ನಿಟ್ಟು ವಿಶ್ರಮಿಸಿದ್ದಾನೆ. ಅವನ ಎಡಬಲಗಳಲ್ಲಿ ಬಿಲ್ಲು ಬತ್ತಳಿಕೆಗಳಿದ್ದವು. ಅವನು ಎರಡು ಕರಕಮಲಗಳಿಂದ ಬಾಣಗಳನ್ನು ಸರಿ ಮಾಡುತ್ತಿರುವನು. ಲಂಕೇಶ್ವರನಾದ ವಿಭೀಷಣನು ಪ್ರಭುವಿನ ಕಿವಿಯಲ್ಲಿ ಏನೋ ರಹಸ್ಯ ಮಂತ್ರಾಲೋಚನೆ ಮಾತನ್ನು ಉಸುರುತ್ತಿರುವನು. ಪರಮ ಭಾಗ್ಯಶಾಲಿಗಳಾದ ಅಂಗದ ಹನುಮಂತರು ಪ್ರಭುವಿನ ಚರಣಗಳನ್ನು ಒತ್ತುತ್ತಿದ್ದರು. ಲಕ್ಷ್ಮಣನು ಟೊಂಕದಲ್ಲಿ ಬತ್ತಳಿಕೆಯನ್ನು, ಕೈಯಲ್ಲಿ ಧನುರ್ಬಾಣಗಳನ್ನು ಧರಿಸಿಕೊಂಡು ಪ್ರಭುವಿನ ಹಿಂಭಾಗದಲ್ಲಿ ವೀರಾಸನದಲ್ಲಿ ಮಂಡಿಸಿದ್ದಾನೆ. ಕೃಪಾ ಸೌಂದರ್ಯ ಸದ್ಗುಣೋಪೇತನಾದ ಶ್ರೀರಾಮನು ಹೀಗೆ ವಿರಾಜಿಸುತ್ತಿದ್ದನು. ಇಂತಹ ಮಂಗಳ ಮೂರ್ತಿಯನ್ನು ಸದಾ ಧ್ಯಾನಿಸುವ ಜನರೇ ಧನ್ಯರು. ಮೂಡು ದಿಕ್ಕಿನತ್ತ ಕಣ್ಣು ಹಾಯಿಸಿದ ಪ್ರಭುವು ಚಂದ್ರೋದಯವನ್ನು ವೀಕ್ಷಿಸಿ ಸಿಂಹದಂತೆ ಆ ಚಂದ್ರನು ಹೇಗೆ ನಿರ್ಭಯನಾಗಿರುವನು ನೋಡಿ ಎಂದು ನುಡಿದನು. ಪೂರ್ವ ದಿಶೆಯೆಂಬ ಗಿರಿಗಹ್ವರದಲ್ಲಿರುವ ಪರಮ ಪ್ರತಾಪಿಯಾದ ತೇಜೋಬಲ ಸಂಪನ್ನನಾದ ಶಶಿಕೇಸರಿಯು ಕಾರ್ಗತ್ತಲೆ ಎಂಬ ಮದಗಜದ ಕುಂಭಸ್ಥಳವನ್ನು ಒಡೆದು ಗಗನವನದಲ್ಲಿ ನಿರ್ಭಯನಾಗಿ ನಿರ್ಭಯವಾಗಿ ವಿಹರಿಸುತ್ತಿರುವನು. ಆಕಾಶದಲ್ಲಿ ಹರಡಿರುವ ತಾರೆಗಳೇ ಮುತ್ತುಗಳು, ಅವುಗಳಿಂದ ನಿಶಾ ಸುಂದರಿಯು ಶೃಂಗಾರವಾಗಿದ್ದಾಳೆ. ಪ್ರಭುವು ಪುನಃ ಹೇಳಿದನು, ಸೋದರರೇ, ಚಂದ್ರನಲ್ಲಿರುವ ಕಳಂಕವೇನು ಎಂಬುದನ್ನು ನಿಮಗೆ ತೋಚಿದಂತೆ ಹೇಳಿ ನೋಡೋಣ. ಆಗ ಸುಗ್ರೀವನು ಹೇಳಿದನು, ರಘುನಾಥ ಕೇಳಿ, ಚಂದ್ರನಲ್ಲಿ ಭೂಮಿಯ ನೆರಳು ಪ್ರತಿಬಿಂಬಿಸುತ್ತಿದೆ. ಮತ್ತೊಬ್ಬರು ಹೇಳಿದರು, ರಾಹುವು ಚಂದ್ರನನ್ನು ಸದೆಬಡಿದಿದ್ದ ಆ ಏಟಿನ ಕಪ್ಪು ಕಲೆ ಅವನ ಎದೆಯ ಮೇಲೆ ಕಾಣುತ್ತಿದೆ. ಬೇರೊಬ್ಬನು ಹೇಳಿದನು, ಬ್ರಹ್ಮದೇವರು ಕಾಮದೇವನ ಪತ್ನಿ ರತಿಯನ್ನು ಸೃಷ್ಟಿಸಿದಾಗ ಅವಳ ಮುಖವನ್ನು ರೂಪಿಸಲು ಚಂದ್ರನ ಸಾರಭಾಗವನ್ನು ಕಿತ್ತುಕೊಂಡರು. ಅದರಿಂದ ಚಂದ್ರನ ಎದೆಯಲ್ಲಿ ರಂಧ್ರ ಉಂಟಾಯಿತು. ಆ ರಂಧ್ರದ ಮೂಲಕ ಆಕಾಶದ ಕಪ್ಪು ಛಾಯೆ ಕಂಡುಬರುತ್ತದೆ. ಆಗ ಭೂ ಶ್ರೀರಾಮ ರಾಮಚಂದ್ರನೆಂದ, ವಿಷವು ಚಂದ್ರನ ಪ್ರಿಯ ಬಂಧು ಸೋದರನಲ್ಲವೇ? ಆದ್ದರಿಂದ ಅವನು ವಿಷಕ್ಕೆ ತನ್ನ ಹೃದಯದಲ್ಲಿ ಸ್ಥಾನ ಕೊಟ್ಟು ಇರಿಸಿಕೊಂಡಿದ್ದಾನೆ. ತನ್ನ ವಿಷಯುಕ್ತ ಕಿರಣ ಸಮೂಹವನ್ನು ಚೆಲ್ಲಿ ಅವನು ವಿರಹಿಗಳಾದ ನರನಾರಿಯರನ್ನು ದಹಿಸುತ್ತಿದ್ದಾನೆ. ಆಗ ಹನುಮಂತನು ಹೀಗೆ ಹೇಳಿದನು, ಪ್ರಭು ಕೇಳಿರಿ, ಚಂದ್ರನು ತಮ್ಮ ಪ್ರಿಯದಾಸನು. ನಿಮ್ಮ ಸುಂದರ ಶ್ಯಾಮಲ ಮೂರ್ತಿ ಚಂದ್ರನ ಹೃದಯದಲ್ಲಿ ನೆಲೆಸಿದೆ. ನಿನ್ನ ಶ್ಯಾಮ ಸುಂದರ ಬಣ್ಣವೇ ಚಂದ್ರನಲ್ಲಿ ಭಾಸವಾಗುತ್ತಿದೆ. ಪವನ ನಂದನನ ವಚನಗಳನ್ನು ಕೇಳಿ ಜ್ಞಾನನಿಧಿಯಾದ ಶ್ರೀರಾಮನು ನಕ್ಕು ಬಿಟ್ಟನು. ಈ ರೀತಿಯಾಗಿ ಯುದ್ಧದ ಹಿಂದಿನ ದಿನವೂ ಕೂಡ ಯಾವ ಉದ್ವೇಗವೂ ಇಲ್ಲದೆ ಶಾಂತವಾಗಿ ಪ್ರಭುವು ಸುಗ್ರೀವನ ತೊಡೆಯ ಮೇಲೆ ತಲೆಯನ್ನಿಟ್ಟು ಮಲಗಿ ದೂರದಲ್ಲಿರುವ ಚಂದ್ರನನ್ನು, ಚಂದ್ರನಲ್ಲಿರುವ ಕಲೆಗಳನ್ನು ಕಂಡು ಕವಿಯಂತೆ ವರ್ಣಿಸುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.